ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಹನ್ನೊಂದುವರೆಗೆ ರೀ. ಈಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್. ಈಗ ನೋಡ್ರಿ ಇವತ್ತು ಪೂರ್ತಿ ಮನೆ ಕ್ಲೀನ್ ಮಾಡೋ ಕೆಲಸನ ಇಲ್ಲಿ ತನಕ ಐತ್ರಿ. ಯಜಮಾನ್ರು ಹೊಂದಿ ಹೋಗ್ದಾಕ ಹೋಗ್ಯಾರಿ ಅವ್ರ. ಅಂದ್ರೆ ಭೀ ನಂಬದ ಮನೆ ಕೆಲಸ ಕ್ಲೀನ್ ಮಾಡ್ದ ಈಗ ತನಕ ಐತ್ರಿ. ಈಗ ಎಲ್ಲಾರ್ದು ಜಳಕ ಅದೆಲ್ಲ ಆಗ್ಯದ. ಸಮೃದ್ಧಿಗೆ ಭೀ ನೀರು ಹಾಕಿನ್ರಿ, ಆಕಿನೂ ಮನ್ಕೊಂಡಾಳ, ಅವ್ವ ತುಗುಲ್ಗುತ್ತಾಳ್ರಿ. ಈಗ ನಾ ಅಡುಗೆ ಅಂತ್ರ ಅವ್ವ ಅನ್ನ ಮಾಡ್ಯಾಳ್ರಿ ಬಿಸಿದ, ಮತ್ತು ಸಾಂಬಾರು ಮಾಡ್ಯಾಳ್ರಿ. ನಾನು ಬಟ್ಟೆ ಅದು ಒಕ್ಕೋತ ಹೋದ್ರಿ, ಮತ್ತು ಅವ್ವ ಅನ್ನ ಟೊಮಟೊ ಸಾಂಬಾರು ಅದು ಮಾಡ್ಯಾರ್ರಿ. ಈಗ ಊಟ ಮಾಡ್ತೇವ್ರಿ. ರೊಟ್ಟಿ ಅಂತ ಮಾಡಿಲ್ರಿ ಇವತ್ತು. ಪೂರ್ತಿ ಮನೆ ಕ್ಲೀನ್ ಮಾಡ್ದೆ ಇಟ್ಟೋ ತನಕ ಆಗ್ಯದ್ರಿ. ಮನೆ ಕ್ಲೀನ್ ಯಾಕೆ ಮಾಡಿದೆವು, ನಮ್ಮ ಮನೆಯೊಳಗೆ ಏನು ಕಾರ್ಯಕ್ರಮ ಅದ, ಏನು ಫಂಕ್ಷನ್ ಅದ, ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರೆ ಮೊದ್ಲ ಹೊಟ್ಟೆ ಹೊಸಾಗ್ಯದ್ರಿ. ಈಗ ಟೈಮ್ ಹನ್ನೊಂದುವರೆ ಆಗ್ಯದ ಈಗ. ಈಗ ಊಟ ಮಾಡಮ್ರಿ. ಅಲ್ಲಿ ನೋಡ್ರಿ ನವಿಲ್ ನೋಡ್ರಿ, ಹೀರಿ ಹೊಲ್ದಾಗ ನೋಡ್ರಿ ಅಲ್ಲಿ ಹೆಂಗೆ ಓಡ್ಲಿಕತ್ತದ ನೋಡ್ರಿ, ಎಷ್ಟು ಚಂದ ಅದ ರೀ. ಪೂರ್ತಿ ಅದದ ಪಂಕಗಳು ನೋಡ್ರಿ ಎಷ್ಟವ, ಅದ್ರ ದೂರ ಅದ ರೀ ಅದು. ನಾನು ಜೂಮ್ ಮಾಡಿ ತೋರ್ಸಕತ್ತೀನಿ ರೀ, ಅದಕ್ಕೆ ನೋಡ್ರಿ ನಾನು ಹತ್ತಿರ ಹೋದ್ರೆ ಓಡ್ ಹೋತು ಅಂತೇಳಿ ನಾನು ಹೋಗ್ಲಿಲ್ಲ ರೀ. ಹೀರಿಕೆ ಹೊಲ್ದಾಗ ನೋಡ್ರಿ ಹೆಂಗೆ ನೈಲಿಕತ್ತದ ನೋಡ್ರಿ, ಓಡಾಕತ್ತದ ನೋಡ್ರಿ ಇವಾಗ. ಅಲ್ಲಿ ಹೋಯ್ತು ಪೂರಾ ದಂಡಿಗೆ ಬಂದವರಿಗೆ ನೋಡ್ರಿ. ಅಲ್ಲಿದ ಅದು ಅಷ್ಟು ದೂರ ನಾನು ಜೂಮ್ ಮಾಡಿಸ್ಲೇಕ ಸನಿ ಕಂಡತ್ರಿ, ಅದು ಪೂರ್ತಿ ಬಂದರಿಗೆ ಹೋಗಿ ಮುಟ್ತು ನೋಡ್ರಿ. ಈಗ ಈಗ ನೋಡ್ರಿ ಟೈಮ ಮೂರು ಗಂಟೆ ಆಯ್ತು ರೀ. ಮುಂಜಾನೆ ಏನೂ ಅಡ್ಗೆ ಮಾಡಿರಲಿಲ್ಲ ರೀ. ಮುಂಜಾನೆ ಲಾಗ್ ಸ್ಟಾಪ್ ಮಾಡ ಸ್ಟಾರ್ಟ್ ಮಾಡಿದ್ರಿ, ಮತ್ತು ಅಲ್ಲಿಗೆ ಸ್ಟಾಪ್ ಮಾಡಿದ್ರಿ. ಊಟ ಮಾಡೋಕ್ಕಿಂದ್ರ ಮತ್ತು ಇಟ್ಟೋತಕ ಒಂದು ಸ್ವಲ್ಪ ಮುಂಜಾನೆ ಭಾಳಷ್ಟು ಕೆಲಸ ಆಗಿತ್ತಲ್ಲ ರೀ, ಇಟ್ಟತಕ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆವು. ಮತ್ತು ಈಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಈಗ ಸಮ್ಮಗ್ನು ಬರ್ತಾನೆ ರೀ, ಅವನಿಗೆ ಊಟಕ್ಕೆ ಏನಿಲ್ಲ, ಊಟಕ್ಕೇನು ಮಾಡಿಲ್ಲ, ಅನ್ನ ಸಾಂಬಾರು ಅಷ್ಟೇ ಮಾಡಿದೇವಲ್ಲ ರೀ. ಅನ್ನ ಸಾಂಬಾರೇ ಉಂಡೀನಿ ರೀ ನಾನು. ಈಗ ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡ್ಕೋಬೇಕಂತ ಅನ್ಕೊಂಡೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಸ್ಪೆಷಲಾಗಿ ಮಾಡ್ತೀನಿ ರೀ ಏನ್ರಿ, ಅದೇನು ಮಾಡ್ತೀನಿ ಅಂತ ಅದನ್ನು ಕೂಡ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೀನಿ ರೀ. ಬರ್ರಿ ಹಂಗಿದ್ರೆ ಅದೇನು ಮಾಡೋದು ಅಂತ ಹೇಳಿ ನೋಡಮ್ರಿ. ಯಾಕಂದ್ರೆ ಈಗ ಪಲ್ಯ ಅದು ಮಾಡೋದಂತೂ ಆಗಂಗಿಲ್ಲ, ಯಾಕಂದ್ರೆ ಟೊಮೆಟೊ ಸಾರು ಜೊತೆ ಏನು ಉಣ್ಣ ರೊಟ್ಟಿ ಮಾಡಿದ್ರನ ಉಳ್ಳಾಕ ಬರ್ತದೆ. ಅದ್ರಾಗ ಖಡಕ್ ರೊಟ್ಟಿ ಅಂತೂ ನಾನು ಉಣಂಗಿಲ್ಲ. ಖಡಕ್ ರೊಟ್ಟಿ ಭಾಳಷ್ಟು ಅವ ರೀ, ಎರಡು ಬುಟ್ಟಿ ತುಂಬ್ಕೊಂತವ್ರಿ ಖಡಕ್ ರೊಟ್ಟಿ. ಅದ್ರ ಅವ್ವ ಮತ್ತು ಯಜಮಾನ್ರು ಉಣ್ತಾರೆ ರೀ. ಸಮ್ಮಗೂ ನನಗೂ ಬಿಸಿ ಬಿಸಿಯಾಗಿರುವಂಥ ಒಂದು ಸ್ಪೆಷಲ್ ರೆಸಿಪಿ ಮಾಡ್ಕೊಳಮಂತ ಬರ್ರಿ. ಈಗ ನೋಡ್ರಿ ನಾನೊಂದು ರೆಸಿಪಿ ಮಾಡ್ಲಕ್ಕ ಅಥವಾ ನಮ್ಗೆ ಹೊಸೋಗ್ಯದ್ರಿ ಹೊಟ್ಟಿ ಮೊದಲ, ಅದಕ್ಕೆ ಅಡುಗೆ ಮಾಡ್ಕೊಳಕ್ಕೆ ನಾನಿಲ್ಲಿ ಒಂದು ಜಲ್ಡಿ ತೊಗೊಂಡೀನಿ ರೀ, ಒಂದು ಬುಟ್ಟಿ ತೊಗೊಂಡೀನಿ ರೀ. ಈಗ ಇದಕ್ಕೆ ನೋಡ್ರಿ ಕಡ್ಲೆ ಹಿಟ್ಟು ಹಾಕೊಲಕತ್ತೀನಿ ರೀ ನಾನು. ಒಂದು ಹಿಡಿ ರೀ, ಈ ಕೈಲಿಂತ ಒಂದು ಹಿಡಿನೂ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೊಂಡೀನಿ ರೀ. ಇಷ್ಟು ಹಿಟ್ಟು ಸಾಕ್ರಿ. ಈಗ ಇದು ಜಲ್ದಿ ಹಿಡ್ಕೊಳಮ್ರಿ ಕಡ್ಲೆ ಹಿಟ್ಟ. ನೋಡ್ರಿ ಹಾಕಮ್ಮ ಸಮೃದ್ಧಿ, ಅಮ್ಮ ಸಮೃದ್ಧಿ. ಈಗ ಇದ್ರೊಳಗನ ಇನ್ನೊಂದು ಹಿಟ್ಟು ಹಾಕೋತೀನಿ ರೀ. ಏನಪ್ಪ ಅಂದ್ರೆ ಒಂದು ಅದು ಒಂದೂವರೆ ಹಿಡಿ ಕಡ್ಲೆ ಹಿಟ್ಟು ಹಾಕೊಂಡಿನಲ್ರಿ, ಒಂದು ಅರ್ಧ ಹಿಡಿ ಆಗೋಷ್ಟ ಮೈದಾ ಹಿಟ್ಟು ಹಾಕೊಂಡು ನೋಡ್ರಿ.
ನೋಡ್ರಿ ಈಗ ಜಲ್ದಿ ಹಿಡ್ಕೊಳ್ಳೋದಾಯ್ತ್ರಿ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಜೀರಿಗೆ ರೀ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ಖಾರಕ್ಕೆ ನಾನು ಸ್ವಲ್ಪ ಹಾಕ್ತೀನಿ ರೀ. ಖಾರ ಒಂದು ಚಿಟಿಕೆ ಆಗುವಷ್ಟ ಖಾರ ರೀ, ಒಣ ಮೆಣಸಿನ್ಕಾಯಿ ಖಾರ ರೀ. ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟ, ಒಂದು ಚಿಟಿಕೆಗಿಂತನೂ ಕಡಿಮೆನೇ ರೀ ಅಡುಗೆ ಸೋಡಾ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ಪೌಡ್ರ್ ರೀ. ಮತ್ತು ಇವಾಗ ಒಂದು ಸ್ವಲ್ಪ ನನ್ಗೆ ಎಲ್ಲದಕ್ಕೂ ಮಸಾಲೆ ಹಾಕೋದೊಂದು ಈ ಅಂದ್ರೆ ಮಸಾಲೆ ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಇರ್ತಂತೆ. ನಾನು ಎಲ್ಲದಕ್ಕೂ ನಮ್ಮ ಮನೆಯೊಳಗೆ ಮಾಡಿರೋ ಗರಂ ಮಸಾಲ ಯೂಸ್ ಮಾಡೇ ಮಾಡ್ತೀನಿ ರೀ. ಒಂದು ಚಿಟಿಕೆ ಆಗೋಷ್ಟು ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡೆ ನೋಡ್ರಿ. ಮತ್ತು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಂಬ್ರಿ, ಅದು ಕೂಡ ಸ್ವಲ್ಪ ಸ್ವಲ್ಪ ರೀ. ನೋಡ್ರಿ ಇದು ಕೂಡ ಒಂದು ಚಿಟಿಕೆ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ನೀವು ಇದಕ್ಕೆ ಮೊಸರು ಇದ್ರೆ ಮೊಸರನ್ನು ಹಾಕೋಬೋದ್ರಿ, ಆದ್ರೆ ನಾನು ಇದಕ್ಕೆ ಮೊಸರು ಹಾಕೊಳಕತ್ತಿಲ್ಲ ರೀ. ಯಾಕಪ್ಪ ಅಂತಂದ್ರೆ ನಮ್ಮ ಸಮೃದ್ಧಿ ಸಲುವಾಗಿ ನಾನು ಮೊಸರು ಹಾಕೊಳಕತ್ತಿಲ್ಲ ರೀ ಇದಕ್ಕೆ, ಯಾಕಂದ್ರೆ ನಾನು ಕೂಡ ತಿಂತೀನಲ್ರಿ, ಹಾಗಾಗಿ ಮೊಸರನ್ನ ಯೂಸ್ ಮಾಡ್ಲಕತ್ತಿಲ್ಲ ರೀ. ಇದಿಷ್ಟು ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳಮ್ರಿ. ಇದು ಹಿಟ್ಟು ನೀರು ಹಾಕೋಕ್ಕಿಂತ ಮೊದ್ಲು ಈ ರೀತಿ ಮಿಕ್ಸ್ ಮಾಡ್ಕೊಳಮ್ರಿ. ಮೊಸರು ಇದ್ರೆ ಮೊಸರು ಹಾಕೋರಿ, ನಿಂಬಿಕಾಯಿ ಇದ್ರೆ ನಿಂಬಿಕಾಯಿ ಹಾಕೋರಿ, ಮಸ್ತ್ನಾಗ ಆತಾವು. ಈಗಿದು ನೀರು ಹಾಕಿ ಯಾವುದೇ ಗಂಟು ಇರ್ಲಾರ್ದಂಗೆ ತೆಳುವಾಗಿ ಕಲ್ಸ್ಕೊಂಬೇಕ್ರಿ. ಈಗ ಒಂದು ಸ್ವಲ್ಪನೂ ಗಂಟು ಇರಬಾರ್ದ್ರಿ, ಆ ರೀತಿ ಕಲ್ಸ್ಕೊಬೇಕ್ರಿ ಇದು ಹಿಟ್ಟು. ಈಗ ನೋಡ್ರಿ ಇದು ಹಿಟ್ಟ ಈ ರೀತಿ ಕಲ್ಸ್ಕೊಂಡೇನ್ರಿ. ಹಿಟ್ಟು ನೋಡ್ರಿ ಈ ರೀತಿ ಅದರ ಹಿಟ್ಟಿನ ಹದ. ಇದಕ್ಕೆ ನೀರು ನಾನು ನೋಡ್ರಿ ಈ ರೀತಿ ನಾವು ಕೈಲಿಂದ ಹಾಕಿದ್ರೆ ಹಿಟ್ಟು ನೋಡ್ರಿ ಈ ರೀತಿ ತಳಗ ತಳ್ಳಗಾಗ್ಬೇಕ್ರಿ, ಇದು ರಿಬ್ಬನ್ ಥರ ಬೀಳ್ಬಾರ್ದ್ರಿ. ಇಷ್ಟಿದ್ರೆ ಸಾಕ್ರಿ. ಇನ್ನೂ ಬೇಕಂದ್ರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕೋಬೇಕೇ ಆತ್ರಿ ಇದು ಹಾಕ್ಬೇಕಾದ್ರೆ. ಈಗ ಇದಕ್ಕೆ ಇನ್ನೂ ಹಾಕೋದ ಐಟಮ್ಗಳು ಅದಾವ್ರಿ. ಮತ್ತು ಇದು ಒಂದು ಸ್ವಲ್ಪ ಸಪ್ರೇಟ್ ತೆಗಿತೀನಿ ರೀ ನಾನು. ಇದಕ್ಕೆ ನಾನು ಇನ್ನೂ ಹಸಿ ಮೆಣಸಿನ್ಕಾಯಿ ಹಾಕಕ್ಕಿದ್ದೀನಿ ರೀ, ಆದ್ರೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿನಲ್ರಿ. ಸಮ್ಮಗ ಅಂತಂದ್ರೆ ಹಸಿ ಮೆಣಸಿನ್ಕಾಯಿ ಮತ್ತು ಭಾಳ ಖಾರ ಆತ್ರಿ ಅವ್ನಿಗೆ, ನಮ್ಗಂತಂದ್ರೆ ಭಾಳ ಸಪ್ಪಗಾಗ್ತದೆ ರೀ.
ಇಲ್ಲ, ಉಳ್ಳಾಗಡ್ಡಿ ಕಾಸು.
ಅದಕ್ಕೆ ಅವ್ನ ಸಲುವಾಗಿ ಏನದಲ್ರಿ ಇದು ಒಂದು ಸ್ವಲ್ಪ ಸಪ್ರೇಟ್ ತೆಗಿಬೇಕಂತ ಅನ್ಕೊಂಡಿನಿ ರೀ. ತಾಯವ ಈ ಕಡೆ
ಹ್ಞೂ, ಟಮಾಟೆ ಹಾಕೋದು.
ಈಗ ಒಂದು ಸ್ವಲ್ಪ ಸಮ್ಮಗ ಒಂದು ಒಂದು ಪೀಸ್ ಆಗುವಷ್ಟು ಕಡೆಗೆ ಸಪ್ರೇಟ್ ತೆಗೆದಿಟ್ಟ ಉಳ್ಕಿದಕ್ಕೆ ನಾನು ಮೆಣಸಿನ್ಕಾಯಿ ಹಾಕ್ಕೊಂತೀನಿ ರೀ.
ಇನ್ನು
ಈಗ ನೋಡ್ರಿ ನಾನು ಇಲ್ಲಿ ಇದಕ್ಕೆ ಏನು ಹಾಕೊಳಕತ್ತೀನಿ ಅಂತ ಹೇಳ್ರಿ. ಸಣ್ಣತ್ನಾಗಿ ಉಳ್ಳಾಗಡ್ಡಿ ಕಟ್ ಮಾಡ್ಯಾರ್ರಿ, ಮೆಣಸಿನ್ಕಾಯಿ ಕಟ್ ಮಾಡ್ಯಾರಿ, ಟೊಮೆಟೊ ಹಣ್ಣು ಕಟ್ ಮಾಡ್ಯಾರ್ರಿ. ಆದ್ರೆ ಮೆಣಸಿನ್ಕಾಯಿ ಹಾಕೋಕ್ಕಿಂತ ಮೊದಲು ನಾನಿಲ್ಲಿ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ರೀ ಇವೆರಡು ಹಾಕೊತೀನಿ ರೀ. ಹಾಕೊಂಡ ನಮ್ಮ ಸಮೂನ್ ಸಲ್ಯಾಕ ಸಪ್ರೇಟ ತೆಗಿತೀನಿ ರೀ ಒಂದು ಸ್ವಲ್ಪ ಹಿಟ್ಟು. ಇದು ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕೋನೇ ಬೇಕಾಗ್ತದೆ ರೀ. ಹಿಂಗೆ ಹಾಕಿದ್ರೆ ಭಾಳ ದಪ್ಪ ಆತವ್ರಿ ಅವು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊತೀನಿ ರೀ. ನೋಡ್ರಿ ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ ರೀ. ಈ ರೀತಿ ಕಲ್ಸ್ಕೊಂಬಿಡಮ್ರಿ. ಈಗಿದು ನಮ್ಮ ಸಮೂನ್ ಸಲ್ಯಾಕ ಒಂದು ಸ್ವಲ್ಪ ಡಬ್ಬಕ್ಕೆ ತೆಗೆದಿಡ್ತೀನಿ ರೀ. ಡಬ್ಬ ರೇಟು ತಾ
ಟಮಾಟೆ ಹಾಕ್ತೇನೆ.
ಈ ಡಬ್ಬಕ್ಕೆ ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಹಿಟ್ಟು ತಕ್ಕೋತೀನಿ ರೀ ಇದ್ರಾಗ.
ಕಲ್ಸತೈತೆ.
ಯಾಕಂದ್ರೆ ಇದು ಖಾರ ಹಾಕೀನಿ ರೀ, ಇದು ಕರೆಕ್ಟ್ ಆಗ್ತದೆ ರೀ ನಮ್ಮ ಸಮೂಗಂದ್ರೆ ಸಾಕ್ರಿ ಅವನಿಗೆ. ಒಂದು ದೋಸೆ ಆದ್ರೆ ಸಾಕ್ರಿ ಅವನಿಗೆ. ಇನ್ನೊಂದು ಸ್ವಲ್ಪ ಟೊಮೆಟೊ ಹಣ್ಣು ಹಾಕೋತೀನಿ ರೀ ನಾನು. ನಮ್ಮ ಸಮೂಗ ಟೊಮೆಟೊ ಹಣ್ಣು ಅಂದ್ರೆ ಭಾಳ ಇಷ್ಟ ರೀ ಅವನಿಗೆ. ಮತ್ತು ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕೊಲ್ಕತ್ತೀನಿ ನೋಡ್ರಿ, ಸಾಕು.
ಸಾಕು ಮೆಣಸಿನ್ಕಾಯಿ.
ಈಗ ಇದೆಲ್ಲದನ್ನು ಮಿಕ್ಸ್ ಮಾಡಿದ್ದೀನಿ ರೀ. ಈಗ ಇದಕ್ಕೆ ನೆನ್ಲಕ್ಕೆ ಇಡೋದ ಟೈಮ್ ಇದ್ರೆ ನೆನೆ ಇಡ್ಬೋದು ರೀ, ನೆನೆ ಇಡ್ಲಿಕ್ಕೆ ಟೈಮ್ ಇರ್ಲಿಕ್ಕಪ್ಪ ಅಂತಂದ್ರೆ ಹಾಗೇನು ಮಾಡ್ಕೋಬೋದು ರೀ. ನೋಡ್ರಿ ಮಸ್ತ್ನಾಗಿ ಹಿಟ್ಟು ಕಲ್ಸ್ಕೊಂಡೀನಿ ರೀ. ಇದು ಸ್ವಲ್ಪ ಸೈಡಿಗೆ ಇಟ್ಟು ಗ್ಯಾಸ್ ಹಚ್ಚಮ್ರಿ. ನೋಡ್ರಿ ಹಿಟ್ಟಂತೂ ಕಲಸ್ದ್ರಿ. ಹೆಂಗಿದ್ರಿ ಬಿ ಹೊಲದೊಳಗೆ ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪು ಅದ ರೀ, ಅದನ್ನ ಹಾಕ್ಲಾರ್ದೆ ಮಾಡಿದ್ರೆ ಟೇಸ್ಟ್ ಹೆಂಗಿರ್ತದೆ ಹೇಳ್ರಿ. ಅದಕ್ಕೆ ಹೆಂಗಿದ್ರು ಇದ್ದಿಲ್ಲಪ್ಪ ಅಂದ್ರೆ ನಾನು ಹಾಗೆ ಮಾಡ್ತೀನಿ ರೀ ಯಾವಾಗ್ಲೂ. ನಾನು ಇರ್ಲಾರ್ದೆಲ್ಲ ತಂದು ಹಾಕ್ಲಕ್ಕೆ ಹೋಗಂಗಿಲ್ಲ ರೀ. ಅದಕ್ಕೆ ಹೆಂಗೆ ಬಿ ಅದಲ್ರಿ, ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪ ಕಿತ್ಕೊಂಡು ಹೋದ್ರಾಯ್ತು ಅಂಥೇಳಿ ಹೊಲ್ದಾಗ ಹೊಂಟಿ ನೋಡ್ರಿ ನಾನೀಗ. ಇಲ್ಲೇ ಮನೆ ಎದುರೇ ಅದ ರೀ, ಏನು ದೂರ ಭೀ ಇಲ್ರಿ, ಹೋಗಿ ದೂರ ಹೋಗಿ ತರ್ಬೇಕಂತ ಏನಿಲ್ಲ ರೀ. ಅಸ್ಲೇಕ ಒಂದು ಸ್ವಲ್ಪ ಫ್ರೆಶ್ ತಾಜಾ ಇರೋ ಕೊತ್ತಂಬರಿ ಸೊಪ್ಪು ತೊಗೋತೀನಿ ರೀ. ಇಲ್ಲಿ ನೋಡ್ರಿ ನಾ ನಾನು ಈಗ ಉಳ್ಳಾಕ ಅಡ್ಗೆ ಮಾಡ್ಕೊಂಡ ಇವೆಲ್ಲ ಕೌಂದಿ ಒಯ್ದು ಇಡ್ಬೇಕು ರೀ ನಮ್ಮ ಮನ್ಯಾಗ. ಎಲ್ಲ ಕಡೆಗೆ ನೋಡ್ರಿ ಅಲ್ಲಿ ತನಕ ಹಾಕ್ಯಾರ ರೀ ನಮ್ಮ ಯಜಮಾನ್ರು ಒಗದಿ ಕೌಂದಿಗಳೆಲ್ಲ. ಇವತ್ತಂತೂ ಮನೆ ಕ್ಲೀನ್ ಮಾಡಕ್ಕೆ ಸಾಕು ಸಾಕಾಗಿ ಹೋಯ್ತು ರೀ ಪೂರ್ತಿ. ಹನ್ನೆರಡು ಗಂಟೆ ತನಕ ಮನೆ ಕ್ಲೀನ್ ಮಾಡೋದಾಯ್ತು ರೀ. ಹಾಂ ಯಜಮಾನ್ರು ಕೌಂದಿ ಇಟ್ಟಂತ ನಾನು ನನಗೆ ಒಗಿಲಕ್ಕೆ ಹಚ್ಲಿಲ್ಲ ರೀ, ಅವರೇ ಒಗದಾರ. ಇಲ್ಲೇ ನೋಡ್ರಿಪ್ಪ ಕೊತ್ತಂಬರಿ ಸೊಪ್ಪು ಇದ್ದಲ್ಲಿ ಬಂದೀನಿ ನಾನೀಗ. ಚಂದ ಚಂದನ್ ಫ್ರೆಶ್ ಆಗಿರೋದು ತೊಗೋತೀನಿ ರೀ ಒಂದಿಟ್ಟು ಫ್ರೆಶ್ ಕೊತ್ತಂಬರಿ ಸೊಪ್ಪು. ಭಾಳ ಸ್ವಲ್ಪ ಮಳೆ ಹತ್ತಿ ಹಿಂಗಾಗ್ಯದ್ರಿ ಇದು, ಇಲ್ದ್ರ ಇಟ್ಟತಕ್ಕ ನನಗೆ ಕಿತ್ಲಕ್ಕೆ ಬರ್ತಿತ್ತು ರೀ ಕೊತ್ತಂಬರಿ. ಮಾರ್ಕೆಟ್ಗೆ ಹಾಕೋ ಸ ಮಾರ್ಕೆಟ್ಗೆ ಹಾಕೋ ಸಲ್ಯಾಕ ಜಾಸ್ತಿ ಹಾಕಿದ್ದೇವೆ ರೀ. ಇದು ಮಳೆ ಜಾಸ್ತಿ ಆಗಿಬಿಟ್ಟು ಹಿಂಗಾಗ್ಬಿಟ್ಟದ್ರಿ ಇದೆಲ್ಲ ಕಡೆಗೆ, ನಾಟಿಗೆ ಎಲ್ಲ ಸತ್ತು ಬಿಟ್ಟದ್ರಿ ಅದು.
ಸಾಕ್ರಿ ಇಷ್ಟು. ನೋಡ್ರಿಪ್ಪ, ಕೊತ್ತಂಬರಿ ಸೊಪ್ಪು ತೊಗೊಂಡು ಹೊಂಟೀನಿ ರೀ. ಇಷ್ಟ ತೊಗೊಂಡೇನಿ ರೀ. ಹೆಂಗಿದ್ರು ಭೀ ಇಲ್ಲೇ ಇರ್ತಲ್ರಿ, ಯಾವಾಗ ಬೇಕಾದಾಗ ತೊಗೊಳಕ್ಕೆ ಬರ್ತದ. ಮತ್ತು ಜಾಸ್ತಿ ತಂದು ಮನ್ಯಾಗ ಇಟ್ರೆ ಸುಮ್ಮನೆ ಖರಾಬ್ ಆಗ್ತದೆ ರೀ. ಅದಕ್ಕೆ ಈಗ ಎಷ್ಟು ಬೇಕಾಗ್ತದ ಅಷ್ಟ ತೊಗೊಂಡಿ ನೋಡ್ರಿ. ನಮ್ಮ ಸಮೃದ್ಧಿ ಅಳ್ಳಕತ್ತಂಗೆ ಅಂತಾಳ್ರಿ, ಅವು ಆಟ ಆಡ್ಸಕತ್ತಾಳ್ರಿ ಆಕಿಗೆ. ಈಗ ನೋಡ್ರಿ, ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಳಮ್ರಿ. ಇದು ಹಾಕ್ಬೇಕಾದ್ರೆ ಮಿಕ್ಸ್ ಮಾಡ್ಕೊತೀನಿ ರೀ. ಸಮ್ಮಗ ಒಂದು ಸ್ವಲ್ಪ ಹಾಕಿನಿ, ಇಲ್ಲೊಂದು ಸ್ವಲ್ಪ ರೀ. ಈಗ ನೋಡ್ರಿ, ನನ್ನ ಗ್ಯಾಸಿನ ಮ್ಯಾಗ ದೋಸೆ ಹಂಚ ಬಿಸಿ ಇಟ್ಟಿನ್ರಿ. ಹಿಟ್ಟು ಮಸ್ತ್ನಾಗ ನೆಂದದ್ರಿ. ಈಗ ನೋಡ್ರಿ, ಒಂದು ಉಳ್ಳಾಗಡ್ಡಿ ತೊಗೊಂಡ ಈ ರೀತಿ ಇದ ಹಂಚ ಒರ್ಸ್ಕೊಂಡಿನ್ರಿ. ಒಂದು ಸ್ವಲ್ಪ ಉಗುರು ನೀರು ಹೊಡಿತೀನಿ ರೀ. ಹಂಚ ಒಂದು ಸ್ವಲ್ಪ ಜಾಸ್ತಿ ಬಿಸಿ ಆಗ್ಯದ ಅಂತ ಅನ್ಸಕತ್ತದ್ರಿ. ಇದ್ರದ ಈ ರೀತಿ ಕಡಲೆ ಹಿಟ್ಟಿನ ದೋಸೆ ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡ್ರಿ, ಭಾಳ ಚಂದ ಬರ್ತಾವ್ರಿ. ತೆಳುವಾಗಿ ಮಸಾಲೆ ದೋಸೆಗಿಂತನೂ ಮಸ್ತ್ನೇ ಬರ್ತಾವ್ರಿ. ನಾವು ಅಕ್ಕಿ ನೆನೆ ಇಡೋದ ಬ್ಯಾಡ್ರಿ, ಅಷ್ಟು ಚಂದ ಬರ್ತಾವ್ರಿ. ನೋಡ್ರಿ, ಹಿಟ್ಟು ಏನದಲ್ರಿ ಹಿಂಗೆ ಹಾಕೊಂಡ್ಬಿಡ್ಬೇಕ್ರಿ. ಈಗ ಇದನ್ನೇ ಒಂದು ಸ್ವಲ್ಪ ಈ ರೀತಿ ಸರ್ಸ್ಕೊಂಡ್ರೆ ನೋಡ್ರಿ, ಎಲ್ಲ ಕಡೆಗೂ ಇಳದ್ ಬಿಡ್ತದ್ರಿ ಇದು. ಎಲ್ಲೆಲ್ಲಿ ಒಂದು ಸ್ವಲ್ಪ ಹಿಟ್ಟು ಹೋಗಿಲ್ಲ ನೋಡ್ರಿ, ಆ ಜಾಗಕ್ಕೆಲ್ಲ ಹಿಟ್ಟು ಬಂದ್ಬಿಡ್ತದ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಇದು ಮ್ಯಾಲಿಂದ ಹಿಟ್ಟು ಏನದಲ್ರಿ, ಅದು ಒಂದು ಸ್ವಲ್ಪ ಹಿಟ್ಟ ಹ್ಞೂ ಬ್ಯಾಡ್ದಂಗೆ ಆದ್ಮೇಲೆ ಅಂದ್ರೆ ಹಿಟ್ಟು ಒಂದು ಸ್ವಲ್ಪ ಒಣಗ್ತದಲ್ರಿ, ಅವಾಗ ನೋಡ್ರಿ ಈ ರೀತಿ ಒಂದ ಸ್ವಲ್ಪ ಈ ರೀತಿ ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಳಮ್ರಿ. ಇದಕ್ಕೆ ನೋಡ್ರಿ, ಏನು ನಾನು ಜಾಸ್ತಿ ಎಣ್ಣೆ ಬಿಟ್ಕೊಳ್ಳಲ್ಲ ಏನಿಲ್ರಿ, ಬರೀ ಚಮಚಕ್ಕೆ ಹತ್ತಿದ ಎಣ್ಣೆ ಅಷ್ಟ ರೀ. ಹಿಂಗೆ ನೋಡ್ರಿ, ಜಾಸ್ತಿ ಎಣ್ಣೆ ಬೇಕಾಗಿಲ್ಲ ಏನಿಲ್ರಿ, ಅತಿ ಕಡಿಮೆ ಎಣ್ಣೆ ಒಳಗೆ ಮಾಡ್ಕೋಬೋದ್ರಿ. ಇದು ಭಾಳ ಹೆಲ್ದಿ breakfast ನೋಡ್ರಿ ಇದು. ಕಡಲೆ ಹಿಟ್ಟು ಇದ್ರೋದ್ರಿಂದ ಅಂದ್ರೆ ನೀವು ಮೈದಾ ಹಿಟ್ಟ ಇಷ್ಟ ಇರ್ಲಿಕ್ಕಂದ್ರೆ ಮೈದಾ ಹಿಟ್ಟು ಹಾಕ್ಲಾರ್ದು ಮಾಡ್ಕೋಬೋದ್ರಿ. ಒಂದು ಸ್ವಲ್ಪ ಮೈದಾ ಹಿಟ್ಟ ಬೇಕಂದ್ರೆ ಹಾಕೋಬೋದ್ರಿ, ಇಲ್ಲಿಕಪ್ಪ ಅಂದ್ರೆ ಅದು ಸ್ಕಿಪ್ನು ಮಾಡ್ಬೋದ್ರಿ ಮೈದಾ ಹಿಟ್ಟು. ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಉಳ್ಳಾಗಡ್ಡಿ, ಹಸಿ ಹಸಿ ಮೆಣಸಿನ್ಕಾಯಿ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ್ರಿ. ಇದು ಈಗ ಒಂದು ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ, ಫ್ರೈ ಆದ್ಮೇಲೆ ತಿರು ಹಾಕೊಳಮ್ರಿ. ಈಗ ನೋಡ್ರಿ, ನಾನಿದು ದೋಸೆನ ತಿರು ಹಾಕೋತೀನಿ ರೀ. ಗ್ಯಾಸ್ ಫ್ಲೇಮ ಮೀಡಿಯಮ್ ಇಟ್ಟ ಹಾಕ್ರಿ, ಚಂದ ಬರ್ತಾವ್ರಿ. ಇಲ್ಲಿಕಪ್ಪ ಅಂತಂದ್ರೆ ಹೊತ್ತು ಬಿಡ್ತಾವ್ರಿ. ನೋಡ್ರಿ ಎಷ್ಟು ಚಂದ ಎದ್ದು ಬರ್ತಾವ್ರಿ, ಇವೇನು ಅಂಟ್ಕೊಳಂಗಿಲ್ಲ ಏನಿಲ್ರಿ. ಹಿಟ್ಟು ಮಾತ್ರ ತೆಳುವಾಗಿ ಕಲ್ಸ್ಕೋಬೇಕ್ರಿ, ಗಟ್ಟಿಯಾಗಿ ಕಲ್ಸ್ಕೊಂಡ್ರೆ ದಪ್ಪ ಆತಾವ್ರಿ ಅದ್ರ ಸಲ್ಯಾಕ. ನೋಡ್ರಿ ಎಷ್ಟೊಂದ ಮಸ್ತ್ನಾಗ ಬಂತು ನೋಡ್ರಿ ದೋಸೆ ಅಂತ್ರಿ. ಭಾಳ ಅಂದ್ರೆ ಭಾಳ ತೆಳ್ಳಗೆ ಬರ್ತಾವ್ರಿ ಇವು, ಪೇಪರ್ ಥರ ರೀ, ಪೇಪರ್ ದೋಸೆ ಅಂತಾರಲ್ರಿ, ಸೇಮ್ ಅದೇ ಥರನೇ ಬರ್ತಾವ ನೋಡ್ರಿ. ಈಗ ಈ ಸೈಡ ಚಂದ ಹತ್ನೆ ಸುಡ್ಬೇಕ್ರಿ, ಒಂದು ಸ್ವಲ್ಪ ಕ್ರಿಸ್ಪಿ ಆಗೋಂಗೆ ಸುಡ್ಬೇಕ್ರಿ. ಈಗ ನೋಡ್ರಿ ಇದು ಈ ಸೈಡ ಸುಟ್ಟದ ಏನು ಮಾಡ್ಯದಂತ ನೋಡಮ್ರಿ. ಒಂದು ಸ್ವಲ್ಪ ಸೈಡಿಗೆ ಎತ್ಬಿಟ್ಟು ಹಾಂ ರೀ ಸುಟ್ಟದ್ರಿ ದೋಸೆ ಅಂತೂ. ನೋಡ್ರಿ ಎಷ್ಟು ಮಸ್ತ್ನಾಗ ಬಂದದ, ಮಸಾಲ ದೋಸೆಗಿಂತನೂ ಸೂಪರ್ ರೀ. ನೋಡ್ರಿ ಈ ಸೈಡ್ನು ನೋಡ್ರಿ ಎಷ್ಟು ಚಂದ ಸುಟ್ಟದಲ್ರಿ. ಇದೇ ರೀತಿ ಸುಡ್ಬೇಕ್ರಿ ದೋಸೆಗಳು. ಈಗ ಇದು ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೀನಿ ರೀ ನಾನು ನೋಡ್ರಿ. ಈಗ ನೋಡ್ರಿ ಮತ್ತೊಮ್ಮೆ ಉಳ್ಳಾಗಡ್ಡಿ ಅದಲ್ರಿ, ಇದಕ್ಕೇನು ಎಣ್ಣೆ ಹಚ್ಚೋದು ಬೇಡ್ರಿ, ಬರೀ ಇಷ್ಟೇ ಉಳ್ಳಾಗಡ್ಡಿಲಿ ಅಂತ ತಿಕ್ಕದ್ರಿ. ಗ್ಯಾಸ್ ಫ್ಲೇಮ ಒಂದು ಸ್ವಲ್ಪ ಮೀಡಿಯಮ್ ಮಾಡ್ಬಿಡಮ್ರಿ, ಮತ್ತೊಂದು ಸ್ವಲ್ಪ ಜಾಸ್ತಿ ಬಿಸಿ ಆಗ್ಯದ್ರಿ ಹಂಚಿಗ. ಸ್ವಲ್ಪ ಉಗುರು ನೀರು ಹೊಡೆದು ಬಿಡಮ್ರಿ. ಈಗ ಮತ್ತೊಮ್ಮೆ ಹಿಟ್ಟು ಹಾಕೋತೀನಿ ರೀ ನಾನು ಸೇಮ್ ಅದೇ ರೀತಿನೇ.
ನೀವು ಮೊದಲಿಗೆ ರೌಂಡ್ ಮಾಡಕ್ಕೆ ನೋಡ್ಬೇಡ್ರಿ, ಆಮೇಲೆ ನಾವು ಹಿಟ್ಟು ಹಾಕೊಂಡ್ಮೇಲೆ ರೌಂಡ್ ಮಾಡ್ಕೊಳಕ್ಕೆ ಬರ್ತದೆ ಅದು. ನೋಡ್ರಿ ಈಗ ಹಿಟ್ಟ ಯಾವ ಕಡೆ ಬಿದ್ದಿಲ್ಲಲ್ರಿ, ಹಂಗೆ ಒಂದು ಸ್ವಲ್ಪ ಎತ್ಬಿಟ್ರೆ ಸಾಕು. ಒಂದು ಸ್ವಲ್ಪ ಬಾಳೆ ಬಿದ್ದಿದಿರ್ಲಿಕ್ಕಪ್ಪ ಅಂತಂದ್ರೆ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕೊಂಬಿಡ್ರಿ. ಈಗ ನೋಡ್ರಿ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ರೀ, ಸೇಮ್ ಅಗಳ ಹಚ್ಚಿನಲ್ರಿ ಅದೇ ರೀತಿ ನೋಡ್ರಿ ಸ್ವಲ್ಪ ಇದು ಈ ಬ್ರಷ್ಲಿಂತ ಎಣ್ಣೆ ಹಚ್ಚೋ ಬ್ರಷ್ ಇರ್ತದಲ್ರಿ, ಇದ್ರಲಿಂತ ಒಂದು ಸ್ವಲ್ಪ ಎಲ್ಲ ಕಡೆಗೆ ಒಂದು ಸ್ವಲ್ಪ ಸವರ್ಕೊಂಬಿಡಮ್ರಿ. ಈ ರೀತಿ ಬ್ರಷ್ಲಿಂತ ಎಣ್ಣೆ ಹಚ್ಚೋದ್ರಿಂದ ಜಾಸ್ತಿ ಎಣ್ಣೆನೂ ಬೇಕಾಗಲ್ರಿ. ನಾವು ಮೊದಲು ದೋಸೆ ಹಾಕ್ಬೇಕಾದ್ರೆ ಏನು ಎಣ್ಣೆ ಹಚ್ಚಿಲ್ಲ ಏನಿಲ್ರಿ. ಉಳ್ಳಾಗಡ್ಡಿ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾವ್ರಿ, ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಎಲ್ಲಾನೇ. ಈಗ ಇದು ಈ ಸೈಡ್ನು ಫ್ರೈ ಅಲ್ರಿ, ಈ ಸೈಡ್ ಫ್ರೈ ಆದ್ಮೇಲೆ ಮತ್ತೆ ಸೇಮ್ ಅದೇ ರೀತಿ ತಿರು ಹಾಕೊಂತೀನಿ ರೀ. ಈಗ ನೋಡ್ರಿ ಇದು ಫ್ರೈ ಆಗ್ಯದ್ರಿ ಈ ಸೈಡ್ನು, ಇದನ್ನು ತಿರು ಹಾಕೊಂಡ್ಬಿಡ್ತೀನಿ ನೋಡ್ರಿ. ತಿರು ಹಾಕೊಳ್ಳೋದೇನ ಭಾಳ ಈಸಿನೇ ಬರ್ತಾವ್ರಿ, ಮತ್ತೆ ಮುರಿಯಂಗಿಲ್ಲ ಏನಿಲ್ರಿ. ನೋಡ್ರಿ ಎಷ್ಟು ಚಂದ ಬರ್ತಾವ ಅಂತ ಹೇಳ್ರಿ, ಏನು ಕಟ್ಟಾಗಲ್ಲ ಏನಿಲ್ರಿ, ಭಾಳ ಚಂದ ಹೊತ್ನಾಗಿ ತಿರು ಹಾಕೋಬೋದ್ರಿ. ಈಗ ಇದು ಮತ್ತೆ ಈ ಸೈಡ್ನು ಫ್ರೈ ಅಲ್ರಿ. ಈಗ ನೋಡ್ರಿ ಇದು ತಿರು ಹಾಕೊಳಮ್ರಿ, ಇದು ಬಿ ಈ ಸೈಡ ಫ್ರೈ ಆಗಿರ್ತದೆ ರೀ ನೋಡ್ರಿ. ನೋಡ್ರಿ ಇದನ್ನು ಈ ಸೈಡ್ನು ಫ್ರೈ ಆಗ್ಯದ್ರಿ ಮಸ್ತ್ನಾಗಿ. ಈಗ ಇದನ್ನು ಕೂಡ ಒಂದು ಪ್ಲೇಟಿಗೆ ತಕೊಂಬಿಡಮ್ರಿ. ನೋಡಿದ್ರಲ್ರಿ ಎಷ್ಟು ಚಂದ ಬಂದವತ್ತ. ಈಗ ಇದೇ ರೀತಿ ಎಲ್ಲದನ್ನು ಮಾಡಿ ತಗೋತೀನಿ ರೀ. ನಮ್ಮ ಸಮು ಸಾಲಿನ ಬರೋಷ್ಟೊತ್ತಿಗೆ ನಾನು ದೋಸೆ ಹಾಕದ್ನಲ್ರಿ. ಸಮು ದೋಸೆ ತಿಲ್ಲತ್ತನ್ರಿ. ಸಮು ಹೆಂಗಪ್ಪ ದೋಸೆ? ಸೂಪರ್. ಹ್ಞೂ ಹ್ಞೂ ಈಗ ನೋಡ್ರಿ ಸ್ಪೆಷಲ್ ದೋಸೆ ರೆಡಿಗೆ ನೋಡ್ರಿ, ಮಸ್ತ್ನಾಗ ನೋಡ್ರಿ ಎಷ್ಟು ಚಂದ ಆಗ್ಯಾವ್ರಿ. ನೋಡಿದ್ರ ಹಿಂಗೆ ಯಾವಾಗ ತಿನ್ಬೇಕಪ್ಪ ಅನಿಸ್ಬೇಕ್ರಿ ನೋಡ್ರಿ, ಅಷ್ಟು ಚಂದ ಬಂದಾವ ನೋಡ್ರಿ ಇವು. ಬರೀ ಕಡ್ಲಿ ಹಿಟ್ಲಿಂತ್ರಿ. ಮತ್ತು ನೋಡ್ರಿ ದೋಸೆ ತೂತ್ ತೂತ್ ನೋಡ್ರಿ ಎಷ್ಟೊಂದು ಈ ರೀತಿ ನಾವು ಅಕ್ಕಿ ನೆನೆ ಹಿಟ್ಟು ಮಾಡ್ತೀವಲ್ರಿ, ಸೇಮ್ ಅದೇ ರೀತಿ ಆಗ್ಯಾವ ನೋಡ್ರಿ ಇವು. ನೋಡ್ರಿ ಸೂಪರ್ ದೋಸೆ ರೆಡಿಗ್ಯಾವ ನೋಡ್ರಿ.
ಹತ್ತು ನೋಡಪ್ಪ, ಅವು ಖಾರ ಹಾಕ್ಯದ. ಅವಕ್ಕೆ ಮೆಣ್ಸಿನ್ಕಾಯಿ ಹಾಕ್ಯಾಳ.
ಇವಾಗ ಮೆಣಸಿ ಹಾಕಿನಪ್ಪ, ನಿಂಗೆ ಮೆಣಸಿಗೆ ಹಾಕ್ಲ ಮಾಡೀನಿ, ಇದ್ರಾಗ ಮೆಣಸಿಕಾಯವ.
ಇದಕ್ಕೆ ಮೆಣ್ಸಿನ್ಕಾಯಿ ಹಾಕ್ಯಾಳ. ಇದು ಬೇಡ.
ಈಗ ನೋಡ್ರಿ ಊಟ ಅಂತೂ ಆಯ್ತು ರೀ. ಈಗ ಬಟ್ಟೆ ತಗೊಂಬರ್ತೀನಿ ರೀ. ಮತ್ತೆ ಯಾಕೋ ಸ್ವಲ್ಪ ಮಾಡಿ ಮಾಡಾಗ್ಯದ್ರಿ, ಮತ್ತೆ ಮಳೆ ಬರಲಿ ಬಿಡಲಿ ಬಟ್ಟೆ ಎತ್ತಿ ತಗೊಂಬಿಡ್ತೀನಿ ರೀ. ನಾವು ಹೊಸ ಬಟ್ಟೆ ಭೀ ಅವೆಲ್ಲ ಗರಂ ಬನ್ನಿನ ಅದೆಲ್ಲ ಒಗ್ದು ಹಾಕಿವಲ್ರಿ ಇವತ್ತು. ನೋಡ್ರಿ ಒಣಗ್ಯಾವ್ರಿ ಎಲ್ಲ. ನಮ್ಮ ಸಮೃದ್ಧಿದ ಇದೇನು ರೀ ಮಚ್ಚರ್ ಜಾಳ್ಗಿರಿ ಇದನ್ನು ಒಣಗ್ಯದ. ಈಗ ಹೊಸ ಬಟ್ಟೆ ನೋಡ್ರಿ ಅಲ್ಲಿ ತನಕ ಹಾಕೀನಿ ರೀ ಬಟ್ಟೆ ಒಗದು ಒಗದು ಹೊಸ ಬಟ್ಟೆ ತಗೊಂಡು ಒಯ್ದು ಬಟ್ಟೆ ಮನ್ಯಾಗಿಟ್ಟು ಮತ್ತಿನ್ನ ದನಗಳು ತೊಗೊಂಬರ್ಬೇಕು ರೀ. ನಮ್ಮ ಗೌರಿಗೆ ಎಮ್ಮೆ ಕರಿಗೆ ತೊಗೊಂಬರ್ಬೇಕು ರೀ. ನಾ ಮೊದಲು ಬಟ್ಟೆ ತೆಗೆದ ಅವು ತೊಗೊಂಬರ್ತೀನಿ ರೀ. ಈಗ ನೋಡ್ರಿ ಸಂಜಿಕಿ ಅಡುಗೆ ಮಾಡ್ಯಾರಿ ಅವ್ವ. ಈಗ ಸಂಜೆ ಮುಂದೆ ಊಟಕ್ಕೆ ಏನು ಮಾಡ್ಯಾರ ಅಂತಂದ್ರೆ
ಪಣೋಡ್ದ ಅನ್ನ ಮಾಡ್ಯಾರಿ, ಅಂದ್ರೆ ಚಿತ್ರಾನ್ನ ಅಂತಾರಲ್ರಿ, ಅದನ್ನೇ ಮಾಡ್ಯಾರ್ರಿ. ಈಗ ಊಟ ಮಾಡ್ತೀವಿ ರೀ. ಟೈಮ ಎಂಟೂವರೆ ಐತ್ರಿ ರಾತ್ರಿ. ಇಬ್ಬರು ಮನ್ಕೊಂಡಾರಿ, ಸಮೃದ್ಧಿ ಮತ್ತು ಸಮ ಮನ್ಕೊಂಡಾರ್ರಿ. ಈಗ ಅವ ಮಾಡಿಟ್ಟಾರಿ ಅಡ್ಗೆ, ಊಟ ಮಾಡ್ತೀವಿ ರೀ.
ಇಲ್ಲಿ ನೋಡ್ರಿ, ಫಾಣೋಡ್ದನ್ನ ಮಾಡ್ಯಾರ ಅವ ಊಟಕ್ಕೆ. ಬರ್ರಿ ಎಲ್ಲರೂ ಊಟ ಮಾಡಮಂತ್ರಿ.